ಎಲ್ರಿಗೂ ನಮಸ್ಕಾರ, ಭಾಷಾಲೋಕಕ್ಕೆ ಸ್ವಾಗತ. ನಾವಿವತ್ತು ಚೀನಿಕಾಯಿ ಅಂದರೆ ಸಿಹಿ ಕುಂಬಳಕಾಯಿ ಅಂತ ಕೂಡ ಹೇಳ್ತಾರೆ, ಅದನ್ನು ಮತ್ತು ಹೆಸರುಬೇಳೆಯನ್ನು ಉಪಯೋಗಿಸಿ ಪಾಯಸವನ್ನು ಹೇಗೆ ಮಾಡುವುದು ಅಂತ ಈ ವಿಡಿಯೋದಲ್ಲಿ ನೋಡುವ. ಇದು ತುಂಬ ಸಿಂಪಲ್ ಆಗಿರ್ತದೆ ಮತ್ತು ತುಂಬ ರುಚಿಯಾಗಿ ಕೂಡ ಇರ್ತದೆ. ಹಾಗಾದರೆ ಈ ಪಾಯಸವನ್ನು ಹೇಗೆ ಮಾಡುವುದು ಅಂತ ಈ ವಿಡಿಯೋದಲ್ಲಿ ನೋಡಿಕೊಂಡು ಬರುವ. ತುಂಬ ರುಚಿಯಾಗಿರ್ತದೆ. ಈಗ ನೋಡಿ, ನಾನೊಂದು ಪಾತ್ರೆ ಇಟ್ಟುಕೊಂಡಿದ್ದೇನೆ. ಹೆಸರು ಬೇಳೆಯನ್ನು ಹುರಿದುಕೊಳ್ಬೇಕು. ಇದು ಹುರಿದ್ರೆ ಒಳ್ಳೆ ಪರಿಮಳ ಆಗ್ತದೆ. ಹಾಗಾಗಿ ಹೆಸರು ಬೇಳೆಯನ್ನು ಮೊದಲಿಗೆ ಸ್ವಲ್ಪ ಕೆಂಪಾಗುವವರೆಗೆ ಹುರಿದುಕೊಳ್ತಾ ಇದ್ದೇನೆ. ನಾನೊಂದು ಕಪ್ ಆಗುವಷ್ಟು ಹೆಸರು ಬೇಳೆಯನ್ನು ತೆಗೆದುಕೊಂಡು ಹುರಿತಾ ಇದ್ದೇನೆ ನೋಡಿ. ಏನು ತುಪ್ಪ ಎಲ್ಲ ಹಾಕಲಿಕ್ಕಿಲ್ಲ, ಮಧ್ಯಮ ಉರಿಯಲ್ಲಿ ಅದನ್ನು ಚೆನ್ನಾಗಿ ಪರಿಮಳ ಬರುವವರೆಗೆ, ಅಂದರೆ ಸ್ವಲ್ಪ ಕೆಂಪು ಕೂಡ ಆಗ್ತದೆ, ಪರಿಮಳ ಕೂಡ ಬರ್ತದೆ, ಅಲ್ಲಿಯವರೆಗೆ ಅದನ್ನು ಹುರಿದುಕೊಳ್ಬೇಕು ಚೆನ್ನಾಗಿ. ಹಸಿ ಮಾಡಿದರೆ ಅಷ್ಟೊಂದು ರುಚಿಯಾಗಿರುವುದಿಲ್ಲ, ಪರಿಮಳ ಕೂಡ ಇರುವುದಿಲ್ಲ. ಹಾಗಾಗಿ ಹುರಿದುಕೊಂಡೇ ಮಾಡಬೇಕು ಇದನ್ನು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಹುರಿತಾ ಇದ್ದೇನೆ. ಈಗ ನೋಡಿ, ಇದು ಕಲರ್ ಚೇಂಜ್ ಆಗಿದೆ. ಈಗ ಇದು ಆಗಿದೆ ನೋಡಿ, ಪರಿಮಳ ಕೂಡ ಬರ್ತಾ ಉಂಟು, ಆಗಿದೆ. ಈಗ ಸ್ಟವನ್ನು ಆಫ್ ಮಾಡಿಕೊಳ್ತಾ ಇದ್ದೇನೆ ನೋಡಿ. ಈಗ ಇದನ್ನು ಬೇಯಿಸಿಕೊಳ್ಬೇಕು. ನಾನು ಕುಕ್ಕರ್ನಲ್ಲಿ ಬೇಯಿಸ್ತಾ ಇದ್ದೇನೆ. ಈಗ ಅದನ್ನು ಒಮ್ಮೆ ಎರಡು ಸಲ ಚೆನ್ನಾಗಿ ತೊಳೆದು ಅದಕ್ಕೆ ಡಬ್ಬಲಿಗಿಂತ ಸ್ವಲ್ಪ ಜಾಸ್ತಿ ನೀರು, ಒಂದು ಸ್ಪೂನು ತುಪ್ಪ ಹಾಕಿ ಬೇಯಿಸಿಕೊಳ್ಬೇಕು. ಒಂದು ಎರಡು ವಿಶಿಲ್ ಕೂಗಿಸಿದರೆ ಆಯಿತು. ಈಗ ಬೇಯಲಿಕ್ಕೆ ಇಟ್ಟಿದ್ದೇನೆ ನೋಡಿ, ಅದು ಬೇಯಲಿ. ಈಗ ಚೀನಿಕಾಯಿಯನ್ನು ಕೊರೆದುಕೊಳ್ಬೇಕು. ನಾನು ಇದಕ್ಕೆ ಕೊರಿಲಿಕ್ಕೆ ಮೆಟ್ಟು ಕತ್ತಿಯನ್ನು ಯೂಸ್ ಮಾಡ್ತಾ ಇದ್ದೇನೆ. ಅದರಲ್ಲಿ ಸುಲಭ ಆಗ್ತದೆ, ಅದು ಗಟ್ಟಿ ಇರ್ತದಲ್ಲ ಚೀನಿಕಾಯಿ, ಹಾಗಾಗಿ ಅದರಲ್ಲಿ ಸುಲಭ ಆಗ್ತದೆ. ಅದನ್ನು ಈ ರೀತಿ ಸಿಪ್ಪೆ ತೆಗೆದು, ಎಲ್ಲ ಸಿಪ್ಪೆ ತೆಗಿತಾ ಇದ್ದೇನೆ. ಫಸ್ಟ್ ಸಿಪ್ಪೆ ತೆಗೆದು ಬಿತ್ತೆಲ್ಲ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ರೆಡಿ ಮಾಡಿಟ್ಟುಕೊಳ್ತಾ ಇದ್ದೇನೆ. ನಾನು ಹೇಗೆ ಬೇಕೋ ಹಾಗೆ ಕಟ್ ಮಾಡಿಕೊಳ್ಬೋದು. ಚಿಕ್ಕ ಚಿಕ್ಕ ಹೋಳುಗಳಾಗಿ ಮಾಡಿದರೆ ಒಳ್ಳೆಯದಾಗ್ತದೆ. ನೋಡಿ, ಎಲ್ಲ ರೆಡಿ ಮಾಡ್ತಾ ಇದ್ದೇನೆ ನೋಡಿ. ಈಗ ನೋಡಿ, ಈ ರೀತಿಯಾಗಿ ಹೋಳುಗಳನ್ನು ಮಾಡಿ ಸಿದ್ಧ ಮಾಡಿ ಇಟ್ಟುಕೊಳ್ಬೇಕು. ಸ್ವಲ್ಪ ಇದು ಚೀನಿಕಾಯಿ ಹೋಳು ಜಾಸ್ತಿ ಇದ್ದರೆ ಒಳ್ಳೆಯದಾಗ್ತದೆ. ಈಗ ತೆಂಗಿನ ತುರಿ ರೆಡಿ ಮಾಡಿಕೊಳ್ಬೇಕು. ಅದಕ್ಕೆ ಹಸಿಕಾಯಿ ಇದ್ದರೆ ಒಳ್ಳೆಯ ಹಾಲು ಬರ್ತದೆ. ಅದಕ್ಕೆ ಹಸಿಕಾಯಿಯನ್ನು ಒಂದು ತಗೊಂಡಿದ್ದೇನೆ, ಅದರದ್ದು ತುರಿ ಮಾಡಿ ಈಗ ಅದನ್ನು ಮಿಕ್ಸಿಯಲ್ಲಿ ಕಡ್ದುಕೊಳ್ಬೇಕು. ಹಾಲು ತೆಗಿಬೇಕಲ್ಲ ನಮಗೆ, ಹಾಗಾಗಿ ಈಗ ಮಿಕ್ಸಿಗೆ ಹಾಕಿಕೊಳ್ತಾ ಇದ್ದೇನೆ. ಹಾಗೆ ಹಾಲು ನಮಗೆ ಒಂದು ಒಳ್ಳೆ ಮಂದ ಬರಬೇಕಲ್ಲ, ಅದಕ್ಕೆ ಬೇಕಾಗಿ ಒಂದು ಸ್ವಲ್ಪ ಅಕ್ಕಿಯನ್ನು ಕೂಡ ತೊಳೆದು ಹಾಕಿಕೊಳ್ತಾ ಇದ್ದೇನೆ.
ಈಗ ನೋಡಿ, ಕಡ್ದು ಈ ರೀತಿಯಾಗಿ ಹಾಲು ತಗೊಳ್ಬೇಕು, ತೆಂಗಿನ ಹಾಲು. ನಾನು ಏಲಕ್ಕಿಯೆಲ್ಲ ಏನು ಹಾಕಲಿಲ್ಲ, ನೀವು ಬೇಕಾದವರು ಹಾಕಿ. ಆದರೆ ಚೀನಿಕಾಯಿ ಪಾಯಸಕ್ಕೆ ಅದರದ್ದೇ ಪರಿಮಳ ಇರ್ತದಲ್ಲ, ಹಾಗಾಗಿ ನಾನು ಏಲಕ್ಕಿಯೆಲ್ಲ ಏನು ಹಾಕುವುದಿಲ್ಲ. ಈಗ ಹಾಲು ಈ ರೀತಿಯಾಗಿ ತೆಗೆದುಕೊಳ್ತಾ ಇದ್ದೇನೆ. ಈಗ ಒಮ್ಮೆ ಹಾಲು ತೆಗೆದಾಯಿತು ನೋಡಿ, ಅದನ್ನು ಬೇರೆ ಪಾತ್ರಕ್ಕೆ ಹಾಕಿಟ್ಟು ಇನ್ನೊಮ್ಮೆ ಹಾಲು ತೆಗಿತಾ ಇದ್ದೇನೆ. ಎರಡು ಸಲ ನಾವು ಹಾಲು ತೆಗೆದುಕೊಂಡ್ರೆ ಒಳ್ಳೆಯದಾಗ್ತದೆ, ನಮಗೆ ಬೇಕಾಗ್ತದೆ. ಅದರಲ್ಲಿ ಹಾಲು ಇರ್ತದಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು. ಹಾಗೆ ಎರಡು ಸಲದ್ದು ತೆಗೆದಿಟ್ಟುಕೊಂಡಿದ್ದೇನೆ ನೋಡಿ. ಈಗ ಈ ಹೆಸರುಬೇಳೆ ಬೆಂದಿದೆ, ನೋಡ್ಬೋದು ನೀವು, ಚೆನ್ನಾಗಿ ಬೆಂದಿದೆ, ಮೆತ್ತಗೆ ಆಗಿದೆ. ಈಗ ಬೇರೊಂದು ಪಾತ್ರೆ ಇಟ್ಟಿದ್ದೇನೆ, ಅದಕ್ಕೆ ಎರಡನೇ ಸಲ ನಾವು ತೆಂಗಿನ ಹಾಲು ತೆಗೆದಿದ್ದೇವಲ್ಲ ಅದನ್ನು ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ತಾ ಇದ್ದೇನೆ. ಅದಕ್ಕೆ ಈಗ ನಾವು ಕಟ್ ಮಾಡಿ ಇಟ್ಟಿದ್ದೇವಲ್ಲ ಆ ಚೀನಿಕಾಯಿ ಹೋಳುಗಳನ್ನು ಹಾಕ್ತಾ ಇದ್ದೇನೆ. ಅದನ್ನೀಗ ಬೇಯಿಸಿಕೊಳ್ಬೇಕು. ಅದನ್ನು ಕುಕ್ಕರ್ನಲ್ಲಿ ಬೇಯಿಸಿದರೆ ಹೆಚ್ಚಾಗ್ತದೆ, ಅದು ಕರಡಿ ಎಲ್ಲ ಹೋಗ್ತದೆ. ಹಾಗಾಗಿ ಈ ರೀತಿಯಾಗಿ ಬೇಯಿಸಿಕೊಳ್ಬೇಕು ಅದನ್ನು. ನೋಡಿ, ಅದಕ್ಕೆ ಮುಚ್ಚುವುದು ಎಲ್ಲ ಬೇಡ, ಓಪನ್ ಆಗಿಟ್ಟು ಒಂದು 5 ನಿಮಿಷ ಬೇಯಿಸಿದರೆ ಆಯಿತು. ಅದು ಬೇಗ ಬೇಯ್ತದೆ, ತುಂಬ ಹೊತ್ತೇನು ಬೇಕಾಗುವುದಿಲ್ಲ. ನೋಡಿ, ಈಗ 2 ನಿಮಿಷ ಆಯಿತು ಕುದಿಯುವುದು. ಒಮ್ಮೆ ಕೈ ಆಡಿಸ್ತಾ ಇದ್ದರೆ ಆಯಿತು. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಅದೀಗ ಬೇಯಲಿ. ಈಗ ನೋಡಿ, ಬರ್ತಿ 5 ನಿಮಿಷ ಆಗಿದೆ. ಈಗ ನೋಡ್ಬೋದು ನೀವು, ಒಂದು ಹೋಳನ್ನು ತೆಗೆದು ನೋಡಿದರೆ ಈ ರೀತಿ ಕಟ್ಟಾಗ್ತದೆ, ಮೆತ್ತಗೆ ಆಗಿದೆ. ಈಗ ಇದು ಬೆಂದಿದೆ. ಇದಕ್ಕೆ ನಾವು ಬೇಯಿಸಿಟ್ಟಂತಹ ಹೆಸರು ಬೇಳೆಯ ಮಿಶ್ರಣವನ್ನು ಹಾಕ್ತಾ ಇದ್ದೇನೆ. ಈಗ ಸ್ವಲ್ಪ ನೀರನ್ನು ಕೂಡ ಹಾಕ್ತಾ ಇದ್ದೇನೆ. ಈಗ ಒಮ್ಮೆ ಮಿಕ್ಸ್ ಮಾಡಿ ಇದಕ್ಕೆ ಬೆಲ್ಲವನ್ನು ಹಾಕಿಕೊಳ್ಬೇಕೀಗ ನಮಗೆ ರುಚಿಗೆ ಅನುಗುಣವಾಗಿ. ನಾನಿಲ್ಲಿ ತುಂಬ ಸಿಹಿ ಮಾಡುವುದಿಲ್ಲ, ಹದವಾಗಿ ಸಿಹಿ ಇರ್ತದೆ. ಹಾಗೆ ನಮ್ಮ ರುಚಿಗೆ ಅನುಗುಣವಾಗಿ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ನೀವು ಬೆಲ್ಲ ನೀರು ಮಾಡಿ ಸೋಸಿ ಕೂಡ ಹಾಕಿಕೊಳ್ಬೋದು. ನಾನಿಲ್ಲಿ ಹಾಗೆ ಹಾಕ್ತಾ ಇದ್ದೇನೆ ಬೆಲ್ಲವನ್ನು. ಬೆಲ್ಲವನ್ನು ಹಾಕಿ ಸ್ವಲ್ಪ ತುಪ್ಪವನ್ನು ಕೂಡ ಹಾಕ್ತಾ ಇದ್ದೇನೆ. ಒಂದೆರಡು ಸ್ಪೂನು ತುಪ್ಪ ಹಾಕಿದರೆ ಒಳ್ಳೆಯದಾಗ್ತದೆ. ನೋಡಿ, ಅದನ್ನೀಗ ಕುದಿಲಿಕ್ಕೆ ಬಿಡಬೇಕು. ಬೆಲ್ಲ ಎಲ್ಲ ಕರಗಿ ಅದರ ಬೆಲ್ಲದ ವಾಸನೆ ಎಲ್ಲ ಹೋಗಬೇಕಲ್ಲ, ಹಾಗಾಗಿ ಈಗ ಅದನ್ನು ಕುದಿಲಿಕ್ಕೆ ಬಿಡ್ತಾ ಇದ್ದೇನೆ. ಈಗ ನೋಡಿ, ಈಗ ದೊಡ್ಡ ಉರಿಯಲ್ಲಿ ಚೆನ್ನಾಗಿ ಕುದೀತಾ ಉಂಟಿದು. ನೋಡಿ, ಒಂದು 6 ನಿಮಿಷ ಆದರೂ ಕುದಿಬೇಕದು, ಚೆನ್ನಾಗಿ ಕುದಿಬೇಕಂದರೆ ಅದರ ಬೆಲ್ಲದ ವಾಸನೆ ಎಲ್ಲ ಹೋಗಬೇಕಲ್ಲ. ಈಗ ಒಂದು ಚಿಟಿಕೆ ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಈಗ ನೋಡಿ, ಇದು ಒಳ್ಳೆ ಪರಿಮಳ ಬರ್ತಾ ಉಂಟು. ಈಗ ಇದಕ್ಕೆ ಫಸ್ಟ್ ಹಾಲು ಉಂಟಲ್ಲ, ನಾವು ಫಸ್ಟಿಗೆ ತೆಗೆದ ಹಾಲು, ಅದನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ಈಗ. ಈಗ ಇದು ಒಂದು ಕುದಿ ಬಂದರೆ ಆಯ್ತು ಅಷ್ಟೇ. ಇನ್ನು ಫಸ್ಟ್ ಹಾಲು ಹಾಕಿದ ಮೇಲೆ ತುಂಬ ಕುದಿಸಬೇಕು ಅಂತ ಇಲ್ಲ. ನೋಡಿ, ಈಗ ಕುದಿಲಿಕ್ಕೆ ಬಿಟ್ಟಿದ್ದೇನೆ. ಈಗ ನೋಡಿ, ಜಸ್ಟ್ ಒಂದು ಕುದಿ ಬಂದರೆ ಆಯಿತು. ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡಿ, ಕುದೀತಾ ಉಂಟು. ಈಗ ಸ್ಟವನ್ನು ಆಫ್ ಮಾಡಿಕೊಳ್ತಾ ಇದ್ದೇನೆ. ಈಗ ನೀವು ಬೇಕಾದರೆ ಡ್ರೈ ಫ್ರೂಟ್ ಎಲ್ಲ ಹಾಕ್ಬೋದು, ನಾನೇನು ಹಾಕಲಿಲ್ಲ. ನೋಡಿ, ಹೆಸರುಬೇಳೆ ಚೀನಿಕಾಯಿ ಪಾಯಸ ಈಗ ಸಿದ್ಧ ಆಯಿತು. ನೋಡಿ, ತುಂಬ ರುಚಿಯಾಗಿರ್ತದೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೋಡಿದ್ರಲ್ಲ ಚೀನಿಕಾಯಿ ಪಾಯಸ, ನೀವು ಒಮ್ಮೆ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗಾದರೆ ಸರಿ, ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.